ಆತ್ಮೀಯರೇ, ಇವತ್ತಿನ ಪರಿಸ್ಥಿತಿ ಯಾವ ಥರ ಆಗ್ತಿದೆ ಅಂತಂದರೆ, ಕರ್ನಾಟಕ ಆಗಿರಲಿ ಬೇರೆ ಬೇರೆ ರಾಜ್ಯಗಳಲ್ಲಾಗಲಿ ಈ ಬೇಸಿಗೆಯಲ್ಲಿ ಯಾವ ಥರ ಅಂದರೆ, ನೀರಿಗೋಸ್ಕರವಾಗಿ ನಾವು ಕೊಳವೆ ಬಾವಿಗಳನ್ನು ಕೊರಿತಕ್ಕಂಥ ಸ್ಥಿತಿ ಬಂದಿದ್ದೇವೆ. ಎಷ್ಟರ ಮಟ್ಟಿಗೆ ಅಂದರೆ ಬೋರ್ವೆಲ್ ಲಾರಿಗಳು ಸಿಗ್ತಾಯಿಲ್ಲ, ಪಾಯಿಂಟ್ ಮಾಡೋರು ಸಿಗ್ತಿಲ್ಲ. ಬೋರ್ವೆಲ್ಗಳ ಆಳ ಎಲ್ಲಿವರೆಗೂ ಹೋಗಿದೆ ಅಂದರೆ 1000 ಅಡಿ ದಾಟಿ ಹೋಗ್ತಾ ಇದ್ದೀವಿ. ಬೆಂಗಳೂರಿನ ಪ್ರದೇಶದಲ್ಲಿ 2000 ಅಡಿವರೆಗೂ ಕೆಳಗೆ ಹೋಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅಡಿಕೆ ಮಾಡಿರ್ತಕ್ಕಂಥ ರೈತರು, ಯಾಕೆಂದರೆ ಮಲೆನಾಡು ಭಾಗದಲ್ಲಂತೂ ಸುಮಾರು 50ರಿಂದ 60% ಇಡೀ ಮಲೆನಾಡು ಪೂರ್ತಿ ಎಲ್ಲೆಲ್ಲಿ ಭೂಮಿ ಖಾಲಿ ಇದೆ ಎಲ್ಲ ಕಡೆಗೂ ಅಡಿಕೆ ಬೆಳೆಯನ್ನು ನೆಟ್ಟಿದೆ. ಬೇರೆ ಬೇರೆ ಕಡೆಗಳಲ್ಲೂ ಸಮಸ್ಯೆಗಳಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬು ಬೆಳೆಯಂಥ ರೈತರ ಸಮಸ್ಯೆಗಳು ನೋಡ್ತಾ ಇದ್ವಿ. ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಬೆಳೆಯಂಥ ರೈತರ ಸಮಸ್ಯೆಗಳು ನೋಡ್ತಾ ಇದ್ವಿ. ಇವತ್ತು ತೋರಿಸ್ತಕ್ಕಂಥ ವಿಷಯ ಅಂತಂದರೆ, ಚಿತ್ರದುರ್ಗ ಜಿಲ್ಲೆ ರಾಮಗಿರಿ ತಾಲೂಕಿನಲ್ಲಿ ಹೊಳಲ್ಕೆರೆ ತಾಲೂಕಿನ ರಾಮಗಿರಿ ಅನ್ನೋದೊಂದು ಊರು. ಈ ಒಂದು ಊರಲ್ಲಿ ಈ ಒಂದು ಪ್ರದೇಶ ಈಗ ನಾನು ತೋರಿಸ್ತಕ್ಕಂಥ ಜಾಗದಲ್ಲಿ ಸುಮಾರು ಒಂದು 2000 ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಮೊದಲೆಲ್ಲ ರೈತರು ಹೇಳ್ತಾರೆ, ಇಲ್ಲೆಲ್ಲ ನಾವು ಈರುಳ್ಳಿ ಬೆಳೀತಾ ಇದ್ವಿ, ಮಿರ್ಚಿ ಬೆಳೀತಾ ಇದ್ವಿ, ಜೋಳ ಬೆಳೀತಾ ಇದ್ವಿ, ಈ ಜಾಗ ತುಂಬ ಫ್ಲ್ಯಾಟ್ ಆಗಿತ್ತು, ನಮ್ಮ ಊರಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಅಡಿಕೆ ತೋಟ ಇತ್ತು, ನಾವು ಈ ಜಾಗದಲ್ಲಿ ಅಡಿಕೆ ಬೆಳೆ ಬೆಳೆಯುವಂಥ ಪ್ರಯತ್ನಕ್ಕೆ ನಾವು ಮಾಡಿದ್ವಿ. ಇಲ್ಲಿ ನಾವೆಲ್ಲ ಬೋರ್ಗಳು ಕೊರೆಸಿ ತೋಟ ಮಾಡಿದ್ವಿ. ಎಲ್ಲ 18-20 ವರ್ಷದಲ್ಲಿ ಸಾಕಷ್ಟು ನೀರು ಬರ್ತಾಯಿತ್ತು. ಹಾಗಾಗಿ ಈಗ ನೀರು ಕಡಿಮೆ ಆಗಿದೆ ಅನ್ನೋ ಒಂದು ಮಾತುಗಳನ್ನು ನಾನು ಕೇಳ್ಪಡ್ತಾ ಇದ್ದೆ. ಇಂಥ ಒಂದು ಸ್ಥಿತಿಯಲ್ಲಿ ಈಗ ರೈತರು ನೀರಿಗೋಸ್ಕರವಾಗಿ 1000 2000 ಫೀಟ್ ಆಳದ ಕೊಳವೆ ಬಾವಿಗಳನ್ನು ಕೊರೆಸಿ ನೀರು ತೆಗೆಯುವಂಥ ಒಂದು ಪ್ರಯತ್ನ ಇದೆಯಲ್ಲ, ತುಂಬ ಒಂದು ರಿಸ್ಕಿ ಫ್ಯಾಕ್ಟ್ರು. ಈ ರೈತ ನೋಡಿ, ಇಲ್ಲಿ 1000 ಅಡಿ ಆಳದ ಕೊಳವೆ ಬಾವಿಯನ್ನು ಕೊರೆಸಿದ್ದಾರೆ, ನೀರು ಬಂದಿಲ್ಲ. ಮೊದಲಿನ ಪಂಪ್ 600 ಅಡಿ ಇತ್ತು, ಆ ಪಂಪನ್ನು ತೆಗೆದಿದ್ದಾರೆ. ಪಂಪನ್ನು ತೆಗೆದು ಇನ್ನೊಂದು ಹೊಸ ಪಂಪನ್ನು, ಇದು ಆಶೀರ್ವಾದ್ ಪೈಪ್ಸ್ ನಿಮ್ಗೆ ಕಾಣಿಸ್ತಾ ಇದೆ. 1000 ಫೀಟಿನ ಆಶೀರ್ವಾದ ಪೈಪ್ಸ್ ಎಲ್ಲ ರೆಡಿಯಾಗಿದೆ. ಹಳೆ ಪಂಪು ಕೆಲಸ ಮಾಡ್ತೀನಿ ಅಂತೇಳಿ ಹೊಸ ಪಂಪ್ ತಂದಿದ್ದಾರೆ. ಇನ್ಸ್ಟಾಲ್ ಮಾಡಲಿಕ್ಕೆಲ್ಲ ಸಿದ್ಧರಾಗ್ತಾ ಇದ್ದಾರೆ. ಇಂಥ ಒಂದು ಕೊಳವೆ ಬಾವಿಯಲ್ಲಿ ನಾವೊಂದು ಕಲ್ಲು ಹಾಕಿ ಜಲಮಟ್ಟ ಎಲ್ಲಾದರೂ ಇದೆ ಅಂತ ನೋಡಿದ್ರೆ ನಿಮಗೆ 600-700 ಅಡಿ ಹೋದರೂ ನಿಮಗೆ ನೀರಿನ ಸೌಂಡೇ ಕೇಳೋದಿಲ್ಲ, ಅಷ್ಟು ಪೂರ್ತಿ ಡ್ರೈ ಆಗಿದೆ. ಈ ಒಂದು ಭಾಗದಲ್ಲಿ, ರಾಮಗಿರಿ ಭಾಗದಲ್ಲಿ ಎಲ್ರಿಗೂ ಗೊತ್ತಿರಲಿ, ಇದು ರಾಮಗಿರಿ ಗ್ರನೈಟ್ಸ್ ಅಂತ ಹೇಳ್ತೀವಿ. ರಾಮಗಿರಿಯ ಶಿಲಾ ಏನು ಕಾಣುತ್ತಲ್ವ, ಸೇಮ್ ಅದೇ ಏಕಶಿಲೆ, ಒಂದೇ ಗ್ರನೈಟ್. ನೋಡಿ, ಇಲ್ಲಿ ಕಲ್ಲಾಗ್ತಾ ಇದ್ದಾರೆ, ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಅವರು ಕೇಳಿಸ್ಕೊಂತ ಇದ್ದಾರೆ, ಆ ಸೌಂಡೇ ಬರ್ತಾ ಇಲ್ಲ. ಅಷ್ಟು ಆಳಕ್ಕೆ ಕಲ್ಲು ಹೋದ್ರೂ ಅವ್ರಿಗೆ ನೀರಿನ ಜಲಮಟ್ಟ, ಸ್ಟ್ಯಾಟಿಕ್ ವಾಟರ್ ಲೆವೆಲ್ ಅಂತ ಒಂದು ಪದ ಹೇಳ್ತೀವಿ, ಆ ಜಲದ ಒಂದು ಸಪ್ಪಳನೇ ಕೇಳಿಸ್ತಾ ಇಲ್ಲ. ನೋಡಿ, ಅವ್ರು ಇನ್ನೂ ಆಲಿಸ್ತಾ ಇದ್ದಾರೆ, ಇನ್ನೂ ಸೌಂಡ್ ಬರುತ್ತಾ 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 ಅಂತ, ಇನ್ನೂ ಬರ್ತಾ ಇಲ್ಲ. ಅಂದರೆ 5 ನಿಮಿಷ ಆದರೂ ನಿಮಗೆ ಕೊಳವೆ ಬಾವಿಯಲ್ಲಿ ನೀರಿದೆ ಅನ್ನೋ ಒಂದು ಕುರುವೆ ನಮಗೆ ಸಿಗ್ತಾ ಇಲ್ಲ ಅಂತಂದರೆ ವಾಟರ್ ಟೇಬಲ್ ಒಂದು ಎಲ್ಲಿವರೆಗೂ ಹೋಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಸಣ್ಣ ಒಂದು ನಿದರ್ಶನ. ಇಷ್ಟು ಆಳದ ಮಾಡಿದರೆ ಇಲ್ಲೊಬ್ಬ ರೈತರು ನೋಡ್ರಿ, ನೀರಿಲ್ಲದೆ ಒಂದು ಬಾಟ್ಲಲ್ಲಿ ತಗೊಂಡೋಗಿ ಗಿಡದ ಬುಡಕ್ಕೆ ನೀರು ಹಾಕುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ.
ನೀರಿಗೋಸ್ಕರವಾಗಿ ಎಷ್ಟೆಲ್ಲ ಸಾಹಸಗಳು ಮಾಡ್ತಾ ಇದ್ದಾರೆ. ನೀರಿಲ್ಲದೆ ಸಾವಿರಾರು ಎಕರೆ ಒಂದು ಸಂಕಷ್ಟದಲ್ಲಿರುವಂಥ ಒಂದು ಸೀನ್ ನೋಡ್ತಾ ಇದ್ವಿ. ಇಷ್ಟು 1000 ಅಡಿ ನಾವು ಕೊರಿಯೋದಕ್ಕೆ ಹೋಗ್ತಾ ಇದೀವಲ್ಲ, ಬೋರ್ವೆಲ್ ಇರುವಂಥ ಬೋರ್ವೆಲ್ ಮಿಷಿನ್ ಅವ್ರಿಗೆ ಹೇಳ್ತೀವಿ, ಇನ್ನೂ ಆಳಕ್ಕೆ ಹೋಗಲಿ, ನಿಮ್ಮ ಹತ್ರ ಎಷ್ಟು ರಾಡಿದೆ ಅಷ್ಟು ಕೊರೆದು ಬಿಡಿ. ಏನು ನಮ್ಮ ಪ್ರಯತ್ನಗಳು, ರೈತರು ಇಂಥ ಒಂದು ಅಡಿಕೆ ಬೆಳೆಗೋಸ್ಕರವಾಗಿ ಇಷ್ಟೆಲ್ಲ ಇಲ್ಲೊಂದು ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ನಿಮಗೆ ಈ ಒಂದು ಜಾಗ ಕಾಣಿಸ್ತಾ ಇದೆಯಲ್ಲ, ಆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶ. ಇಲ್ಲಿ ದೊಡ್ಡ ಅಡಿಕೆ ತೋಟನೂ ಕಾಣಿಸ್ತದೆ, ಪಕ್ಕದಲ್ಲಿ ಚಿಕ್ಕ ಒಂದು ವರ್ಷದ ಹಿಂದೆ ಮಾಡಿರ್ತಕ್ಕಂಥ ಅಡಿಕೆ ಬೆಳೆನೂ ಕಾಣಿಸ್ತದೆ. ಈ ಜಾಗದಲ್ಲಿ ನಾನು ಹಿಂಗೆ ನೋಡ್ತಾ ಹೋದೆ, ಏನು ಪರಿಸ್ಥಿತಿ ಏನಾಗ್ತಾಯಿದೆ ಅಂತಂದೇಳಿ ನಾನು ನನ್ನ ಕಣ್ಣಿಗೆ ಬಿದ್ದಂಥದ್ದು ಜಸ್ಟ್ ಈಗ ಮೊನ್ನೆ ಜಸ್ಟ್ 15 ದಿವಸದ ಹಿಂದಿನ ವಿಷಯಗಳಿವೆಲ್ಲ. ಇಲ್ಲಿ ನೋಡ್ತಾ ಹೋದಾಗ ಈ ಒಂದು ಜಾಗದಲ್ಲಿ ತಗ್ಗಿನ ಪ್ರದೇಶ, ಅವರು ರೈಲ್ವೆ ಟ್ರ್ಯಾಕಿಂದ ಬರ್ತಕ್ಕಂಥ ನೀರು ಮಳೆಗಾಲದಲ್ಲಿ ದೊಡ್ಡ ಪ್ರಮಾಣದ ನೀರು ಹರಿದು ಬರುವಂಥ ಒಂದು ಸ್ಥಳದಲ್ಲಿ ಇಲ್ಲಿ ಈ ರೈತ ಇಲ್ಲೊಂದು ತಗ್ಗಿನ ಪ್ರದೇಶದಲ್ಲಿ ಒಂದು ಬೋರ್ವೆಲ್ ಕೊರೆಯತಕ್ಕಂಥ ಒಂದು ಸಾಹಸ ಮಾಡಿದ್ರು. ಈ ಒಂದು ಜಾಗ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಬೋರ್ವೆಲ್ ಪೌಡರ್ ನಿಮಗೆ ಕಾಣಿಸ್ತಾ ಇದೆ. ಇದೇ ಜಾಗದಲ್ಲಿ ಜಸ್ಟು 15 ಡೇಸ್ ಬ್ಯಾಕು ಕೊರೆದಂಥ ಕೊಳವೆ ಬಾವಿ ನಮಗೆ ಒಂದು ಹನಿ ನೀರು ಸಹ ಬಂದಿಲ್ಲ. ಬೋರ್ವೆಲ್ ಆಳ 1000 ಅಡಿಗಿಂತಲೂ ದಾಟಿ ಹೋಗಿದ್ದಾರೆ, 1100 ಅಂತ ಏನು ಹೇಳ್ತಿದ್ದಾರೆ. ಬರೀ ಗ್ರನೈಟು ಅಂದರೆ ರಾಮಗಿರಿ ಶಿಲಾವಲಯ ಏನಿದೆಯಲ್ಲ, ಸೇಮ್ ರಾಮಗಿರಿ ಗ್ರನೈಟೇ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ನೋಡಿ, ಕಂಪ್ಲೀಟ್ ಪೌಡ್ರ್, ಒಂದು ಡ್ರಾಪ್ ಸಹ ನೀರು ಬಂದಿಲ್ಲ. ಇದು ತಗ್ಗಿನ ಪ್ರದೇಶ, ಇಡೀ ಪ್ರದೇಶದ ನೀರು ಹರಿದು ಹೋಗುವಂಥ ಜಾಗದಲ್ಲಿದೆ. ಕೇಸಿಂಗ್ 60-70 ಕೇಸಿಂಗ್ ಹೋಗಿದೆ. ಈ ತೆಂಗಿನ ಮರದ ಬುಡದಲ್ಲಿ ಪಕ್ಕದಲ್ಲಿ 2-3 ಗಿಡಗಳನ್ನು ಕಡಿದು ಇಲ್ಲಿ ಗಿಡ ಬೋರ್ವೆಲ್ ಹಾಕುವಂಥ ಒಂದು ಪ್ರಯತ್ನ ಮಾಡಿ ನೀರೇ ಬರದೇ ಇರ್ತಕ್ಕಂಥ ಸೀನ್. ಇಂಥ ಸಂಗತಿಗಳು, ಇಂಥ ಒಂದು ವಿಷಯಗಳು ಈ ಒಂದು ರಾಮಗಿರಿ ಆಗ್ಬೋದು, ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಸುಮಾರಿದೆ. ನೋಡಿ, ಕಂಪ್ಲೀಟ್ ಏನೂ ನೀರು ಒಂದು ಡ್ರಾಪ್ ಬಂದಿಲ್ಲ. ಕೇಸಿಂಗ್ ಪೈಪ್ ರಿಮೂವ್ ಮಾಡಿದ್ದಾರೆ, ಮತ್ತು ಮಣ್ಣನ್ನು ಮುಚ್ಚಿದ್ದಾರೆ. ಇಂಥ ಒಂದು ಸೀನ್. ಇಂಥ 1000 ಅಡಿ ಕೊಳವೆ ಬಾವಿ ಕೊರೆಸಲಿಕ್ಕೆ ಕಡಿಮೆ ಅಂದರೆ 1 ಲಕ್ಷಕ್ಕೂ ಹೆಚ್ಚಾಗುತ್ತೆ. ಯಾಕಂದರೆ ಮೊದಲೆಲ್ಲ 80-90 ಅಡಿಗೆ 90 ರೂಪಾಯಿ ಕೊಡುವಂಥ ಒಂದು ಅಡಿಗೆ ಕೊಡಬೇಕಾಗಿದ್ದು ಬೋರ್ವೆಲ್ ಚಾರ್ಜಸ್ಸು ಈಗ 110, 120, 130ರವರೆಗೂ ಒಂದು ಫೀಟಿಗೆ ರೇಟನ್ನು ಫಿಕ್ಸ್ ಮಾಡಿದ್ದಾರೆ. ನೋಡಿ, ಈ ಜಾಗದಲ್ಲಿ ನಾನು ಹೋಗ್ತಾ ಇದ್ದೀನಿ. ಎರಡೂ ಬದಿಯಲ್ಲೂ ಎಲ್ಲ ನೀರು ಇಲ್ಲದೆ ಇರುವಂಥ ಸೀನ್ ಇದು. ನೋಡಿ, ಇಲ್ಲೊಂದು ಬೋರ್ವೆಲ್ ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲೂ ನೀರು ಬಂದಿಲ್ಲ, ಕಂಪ್ಲೀಟ್ ಡ್ರೈ. ಇಲ್ಲೂ ಸಹ ನೀರಿಲ್ಲ. ನೋಡಿ, ಇಲ್ಲೊಂದು ಬೋರಲ್ಲಿ ನೀರಿಲ್ಲ. ಜಸ್ಟ್ ನನ್ನ ಪ್ರಕಾರ 100, 200, 300 ಅಡಿಗೊಂದು ಬೋರ್ವೆಲ್ಗಳನ್ನು ಕೊರಿತಕ್ಕಂಥ ಒಂದು ಪ್ರಯತ್ನಗಳು ಮಾಡಿ ಇಲ್ಲೊಬ್ಬ ರೈತರು ಸ್ವಲ್ಪ ನೀರು ಬಂದಿದೆ, ಪಂಪ್ ಇಳಿಸುವಂಥ ಪ್ರಯತ್ನಕ್ಕೆ ಅವರು ಸಿದ್ಧರಾಗ್ತಾ ಇದ್ದಾರೆ. ಇಂಥ ಒಂದು ವಿಷಯಗಳನ್ನ ನೋಡ್ತಾ ಹೋದರೆ ರೈತರು ಈ ಕಡೆ ಅಡಿಕೆ ಬೆಳೆ ತೆಗೆಯಲಿಕ್ಕಿಂತಲೂ ಮೊದಲೇ ನೀರಿಗೋಸ್ಕರವಾಗಿ ಎಷ್ಟೆಲ್ಲ ಸಾಹಸ ಮಾಡ್ತಾರೆ. ನೋಡಿ, ಇಂಥ ಒಂದು ಅಕಸ್ಮಾತ್ ಏನಾದರೂ ಅರ್ಧ ಇಂಚು 1 ಇಂಚು ನೀರು ಬಂದರೂ ಈ ಪಂಪನ್ನು ಇನ್ಸ್ಟಾಲ್ ಮಾಡ್ತಕ್ಕಂಥ ಒಂದು ಟಾಸ್ಕ್ ಏನಿದೆಯಲ್ಲ, ನನ್ನ ಪ್ರಕಾರ ತುಂಬ ರಿಸ್ಕಿ ಜಾಬ್. ಈ ಥರ ಒಂದು ರೋಲ್ ಪೈಪ್ ಹಾಕಿದ್ದಾರೆ, HDP pipe ಅಂತ ಹೇಳ್ತೀವಿ. ಈ ಪೈಪನ್ನು ಅವರು ಎಳಿತಾ ಹೋಗ್ತಾ ಇದ್ದಾರೆ. ಅದು ಒಂದು ನೋಡಿ, ಇನ್ನೂ ತೆಗಿತಾನೇ ಇದ್ದಾರೆ. ಅಷ್ಟು ಆಳದ ಕೊಳವೆ ಬಾವಿಯೊಳಗೆ 1000 ಫೀಟ್ ನೀರನ್ನು ಹೊರ ತೆಗೆಯತಕ್ಕಂಥ ಮೋಟ್ರ್ ಪಂಪ್ಗಳ ವ್ಯವಸ್ಥೆ ಇದೆಯಲ್ಲ, ತುಂಬ ಒಂದು ಕಷ್ಟದ ಕೆಲಸ ಅಂತ ಹೇಳ್ಬೋದು.
ಎಷ್ಟು ಅಡಿ ಇದೆ? ಎಷ್ಟು ಅಡಿ ಇದೆ?
ನೋಡಿ, ಅಲ್ಲಿ ಪಂಪನ್ನು ಲಿಫ್ಟ್ ಮಾಡಿಕೊಡ್ತಾ ಇದ್ದಾರೆ. ಯಾಕೆಂದರೆ ಮೊದಲು ಮ್ಯಾನ್ಯಲಿ ಎತ್ತಾಯಿದ್ರು, ಜನಗಳ ಸಹಾಯ ತಗೊಂಡು ಮೋಟ್ರ್ ಪಂಪನ್ನು ಎತ್ತುವಂಥ ಕೆಲಸ ಮಾಡ್ತಾಯಿದ್ರು. ಈಗ ಟ್ರ್ಯಾಕ್ಟರ್ಗಳೇ ಬೇಕಾಗಿದೆ ಪಂಪನ್ನು ಇನ್ಸ್ಟಾಲ್ ಮಾಡಲಿಕ್ಕೆ, ಪಂಪನ್ನು ಕೆಳಗೆ ಬಿಡಲಿಕ್ಕೆ. ಈ ಥರ ಒಂದು ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ತಂದು ಇದರಿಂದಲೇ ಲಿಫ್ಟ್ ಮಾಡ್ತೀವಿ ಅಂತಂದರೆ ಅಂತರ್ಜಲ ಮಟ್ಟಕ್ಕಿಂತಲೂ ನೀರಿಗೋಸ್ಕರವಾಗಿ ನಾವು ಎಷ್ಟು ಆಳದ ಕೊಳವೆ ಬಾವಿಯನ್ನು ಕೊರೆಸ್ತಾ ಇದ್ದೀವಿ. ಒಂದು ನೀರು ಸಿಗುವಂಥದ್ದು ಒಂದು ಕಷ್ಟ, ಸಿಕ್ಕಂಥ ನೀರಿಗೆ ಲೈಫ್ ಇಲ್ಲ. ಮತ್ತು ಅಕಸ್ಮಾತ್ ನೀರು ಸಿಕ್ಕರೂ ಅದನ್ನು ಇನ್ಸ್ಟಾಲ್ ಮಾಡುವಂಥ ಮೋಟ್ರ್ ಪಂಪ್ಗಳ ಒಂದು ವ್ಯವಸ್ಥೆ ಏನಿದೆಯಲ್ಲ, ತುಂಬ ರಿಸ್ಕಿ ಜಾಬ್. ಮತ್ತು ಇಂಥ ಒಂದು ಪಂಪ್ಗಳು ನಮ್ಮಲ್ಲಿ ಸಿಗ್ತಾ ಇಲ್ಲ. ಇದಕ್ಕೋಸ್ಕರವಾಗಿ ಕೊಯಮತ್ತೂರಿಗೆ ಹೋಗಿ ಅಲ್ಲಿ ಪಂಪ್ಗಳನ್ನ ಡಿಸೈನ್ ಮಾಡಿ ಅಲ್ಲಿಂದ ಪಂಪ್ ತರುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಈ ಥರ ಪಂಪನ್ನು ಎತ್ತಿಳಿಸುವಾಗ ಪೈಪ್ ಏನು ನಿಮ್ಗೆ ಕಾಣಿಸ್ತಾ ಇದೆ, ಕಂಪ್ಲೀಟ್ ಎಲ್ಲ ಒಂದು ಯೆಲ್ಲೋಯಿಶ್ ಆಗಿದೆ. ಅಂದರೆ ಗುಣಮಟ್ಟದ ನೀರು ಸಿಗ್ತಾ ಇಲ್ಲ ಅನ್ಲಿಕ್ಕೆ ಇದೆಲ್ಲ ಒಂದು ವಿಟ್ನೆಸ್ ಅಂತ ಹೇಳ್ಬೋದು. ಈ ಒಂದು ಇದರಲ್ಲಿ ನಾವು ಎಚ್ಚರಿಕೆಯಿಂದ ನೀರನ್ನು ಸದ್ಬಳಕೆ ಮಾಡಿಕೊಂಡು ನೀರನ್ನು ಉಳಿತಾಯ ಮಾಡುವಂಥ ಒಂದು ಕಾನ್ಸೆಪ್ಟ್ ಏನಿದೆಯಲ್ಲ, ಪ್ರತಿಯೊಬ್ಬರು ನೋಡಿ ಈಗಿನ ಪಂಪನ್ನು ತೆಗಿತಾನೆ ಇದ್ದಾರೆ.
ಎಲ್ಲೂ ತೇವಾಂಶನೇ ಇಲ್ಲ.
ಇದು ಈ ಹಂತದಲ್ಲಿ ಜಸ್ಟ್ ಈಗ ಪಂಪ್ ಬರ್ತಾ ಇದೆ.
ಒಳ್ಳೆ ಒಳ್ಳೆ
1000 ಅಡಿಗಿಂತಲೂ ಆಳದ ಕೊಳವೆ ಬಾವಿಯನ್ನು ಕೊರೆಸಿ ನೀರನ್ನು ತೆಗಿತಕ್ಕಂಥ ಪ್ರಯತ್ನ, ಕೊಳವೆ ಬಾವಿಯನ್ನು ಕೊರೆಸ್ತಕ್ಕಂಥ ಪ್ರಯತ್ನ, ಮತ್ತು ಪಾಯಿಂಟ್ಗಳನ್ನು
ಇಲ್ಲೈತಲ್ಲ ನೀರು ಆಯ್ತಾ?
ನೀನು ಅವತ್ತ ನಿಮ್ಮ ಅಪ್ಪ ಎಳ್ಕಂತ ಕೇಬಲ್ ನೀನು ಅವತ್ತ ಮೈನ್ ಸೈಡ್ ಕರೆಂಟ್ ಅದ ಹುಷಾರು.
ಅವೈಜ್ಞಾನಿಕವಾಗಿ ನಮಗೆ ಈಶಾನ್ಯ ಮೂಲೆಯಲ್ಲಿ ಬೋರ್ವೆಲ್ ಕೊರೆಸೋದು, ಮತ್ತು ಅದು ಹುತ್ತದ ಮೇಲೆ ಬೋರ್ವೆಲ್ ಕೊರೆಸೋದು, ಬನ್ನಿಗಿಡದ ಹತ್ರ ಬೋರ್ ಕೊರೆಸೋದು, ಮತ್ತು ಅವಸರ ಅವಸರ ತೀರ್ಮಾನಗಳು ಕೆಲವೊಂದು ನಮ್ಮ ಪ್ರದೇಶದಲ್ಲಿ ನೋಡ್ತಾ, ನಮ್ಮಲ್ಲೇ ಅಂತಲ್ಲ, ಈ ಬೇಸಿಗೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಬ್ಬ ಬೋರ್ವೆಲ್ ಮಾಲೀಕರು ಹೇಳ್ತಾ ಇದ್ದಾರೆ, ಏಜೆನ್ಸಿಗಳು ಅಲ್ಲಿ ಸುಮಾರು 12 ಬೋರ್ವೆಲ್ ಏಜೆನ್ಸಿಗಳಿದೆ.
ಕರೆಂಟ್ ಹೋಗಿದಾವ ತಾನೀಗ ಕೆಳಕ್ ಬಿಡು. ರೈಟ್
ಇಡೀ ಶಿವಮೊಗ್ಗದ ಜಿಲ್ಲಾದ್ಯಂತ 120ಕ್ಕೂ ಹೆಚ್ಚು ಬೋರ್ವೆಲ್ ಲಾರಿಗಳು ಕೆಲಸ ಮಾಡ್ತಿದೆ. ಒಬ್ಬೊಬ್ಬ ಬೋರ್ವೆಲ್ ಹತ್ರ 200-300 ಬುಕ್ಕಿಂಗ್ ಆಗಿದೆ. ನಮಗೆ ಇನ್ನೂ ಒಂದು ವರ್ಷಕ್ಕಾಗಷ್ಟು ಪಾಯಿಂಟ್ಸ್ ಇದೆ ಅಂತ ಹೇಳುವಾಗ ಏನಂತ ಅಂಕಿಅಂಶ.
ಏನು ಏರಿಯಲ್ ಸುಮ್ಮನೆ ನಾವು ಮಾಡಿದ್ವಿ. ನೀನು ಹೇಳ್ತಾ ಎಳ್ಕ ಬರಪ್ಪ ನೀನು ಅಲ್ಲಿ ಹೋದ್ ನಾನು ಅಲ್ಲಿ ಮೈನ್ ಸೈಡ್ ಬಿಚ್ಚಕ್ ಹೋಗ್ಬೇಕೆ ನೀನು ಹೇಳ್ಕ.
ಹಾಗಾಗಿ ನಾವು ಈ ಬೇಸಿಗೆಯಲ್ಲಿ ಬೋರ್ವೆಲ್ ಕೊರೆಸಿ ನೀರನ್ನು ತೆಗೆಯುವಂಥ ಪ್ರಯತ್ನಕ್ಕಿಂತಲೂ ಬೇರೆ ಏನಾದರೂ ರಿಸೋರ್ಸ್ ಇದ್ದರೆ, ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಜಲಮೂಲಗಳಿದ್ದರೆ ಒಂದು ಟ್ಯಾಂಕರಿಂದ ಮತ್ತೊಂದು ನೀರು ತಂದು ನೀರನ್ನು ಉಳಿಸುವಂಥ ಪ್ರಯತ್ನ ಮಾಡಿ.
ಎಳಿಯಲ್ಲಣ್ಣ, ಎಳಿಯಣ್ಣ, ನಾನು ಎಳಿಯಲ್ಲ, ಕಂಡ ಮಡ್ಸು ಕಟ್ಟಿದ್ರು ಶಾರ್ಪ್ ಐತಿ ಕಟ್ಟಿ ಹೇಳ್ಕಂತ.
ಮತ್ತು ಬೋರ್ವೆಲ್ ವಿಫಲ ಆಯಿತು ಅನ್ನೋಕ್ಕಿಂತಲೂ ಇರ್ತಕ್ಕಂಥ ಮೋಟ್ರಿಂದ ನೀರು ತೆಗಿಲಿಕ್ಕೆ ಒಂದು ಏರ್ ಕಂಪ್ರೆಸರ್ ಪಂಪ್ ಅಂತ ಸಿಗುತ್ತೆ, ಅದರಿಂದ ತೆಗೀರಿ. ಯಾಕಂದರೆ ಸಬ್ಮರ್ಸಿಬಲ್ ತುಂಬ ಕಾಸ್ಟ್ಲಿ ಎಕ್ಸ್ಪೆನ್ಸಸ್ಸು, ಕಾಸ್ಟ್ಲಿ ಅಂತ ಹೇಳ್ಬೋದು. ಈ ಥರ ಈ ಬೇಸಿಗೆಯನ್ನು ದಾಟಿದ ತಕ್ಷಣ ಮುಂದಿನ ಮಳೆಗಾಲಕ್ಕಂತ ಮೊದಲು ನಾವು ಜಲ ಸಂರಕ್ಷಣೆ ಮಾಡುವಂಥ ಒಂದು ಕೆಲಸ ಮಾಡಿದ್ರೆ ಈ ಒಂದು ಮುಂದಿನ ವರ್ಷಗಳಲ್ಲಿ ತುಂಬ ಇನ್ನು ನೀರಿಗೋಸ್ಕರ ಬೆಲೆ ಕಟ್ಟುವಂಥ ಸ್ಥಿತಿ ಬರ್ತದೆ.
ಬೇಡ, ಕಟ್ ಬಿಚ್ಚ ಕೆಳಕ್ ಬಿಡು ಅವತ್ತಿಗೆ. ಕಟ್ ಬಿಚ್ಚ ಕೆಳಕ್ ಬಿಡೋಗು, ಆಮೇಲೆ ಎತ್ ಕಟ್ಟಂತೆ.
ಹಾಗಾಗಿ ನೀರನ್ನು ಉಳಿಸುವಂಥ ಕೆಲಸ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಾದರೂ ರೈತರು ನೆಮ್ಮದಿಯಿಂದ ಇರ್ಬೋದು ಅನ್ನೋದಕ್ಕೆ ಈ ಒಂದು ವಿಡಿಯೋನ ಈ ಬೇಸಿಗೆಗೋಸ್ಕರ ಮಾಡಿರ್ತಕ್ಕಂಥ ಒಂದು ವಿಡಿಯೋ ಅಂತ ಹೇಳ್ಬೋದು.
ಒಳ್ಳೆ ಒಳ್ಳೆ ಚೂರ್ ಹಿಂದೆ, ಚೂರ್ ಹಿಂದೆ ಹಿಂದೆ ಒಳ್ಳೆ ರೈಟ್ ಸರಿ.
ಒಳ್ಳೆ ಹಲೋ, ಚೂರ್ ಹಿಂದೆ, ಚೂರ್ ಹಿಂದೆ, ಒಳ್ಳೆ ಕಟ್ ಕೊಯ್ಯದು. ರೈಟ್, ಒಳಗೆ ಬಿಡ್ಬೇಡ, ಕಟ್ಟಿಡ್ಕ. ಕೇಬಲ್ ಬಿಟ್ಟು ಕೇಬಲ್ ಹಾಕೋಣ, ಬರುತ್ತೆ ಹೇಳಿ. ಹಿಂಗೆ ತೆಗಿ, ಅದು ಎಷ್ಟು ಬರುತ್ತೆ ಅಷ್ಟೇ ಬರೋದು. ಯಾರುತ್ತೆ ಕೈಯ ಕೈಯ.
ಎಷ್ಟಡಿ ಬೋರ್ ಇದು?
ನೀನು ಹೆಂಗೆ ಎಳಿಬೇಡ, ನಾನು ಕೊಟ್ಟಂಗೆ ಹೇಳ್ಕ ಅಷ್ಟೇ.
ಹಾಂ, ಇದು 700 ಅಡಿ.
700 ಅಡಿನಾ? ಪಂಪ್ ಚೇಂಜ್ ಮಾಡ್ತೀರಾ ಏನು ಪೈಪ್ ಬಿಡ್ತೀರಾ?
ಇದು ಹೊಸ ಮೋಟ್ರ್ ಬಿಟ್ಟಿದ್ದೀವಿ.
ಕೇಬಲ್ ಬೇರೆ.
ಹ್ಞೂ,
ಒಂದು 2-3 ಗಂಟೆ ಹೊಡೆದು ಹೇಗೆ ಒಯ್ಯಂದ್ರೆ ಮ್ಯಾಚ್ ಆಯ್ತಾ ಜನ ಒಟ್ಟಿಗೆ.
ನೋಡೋಣ. ಈನಾಡಿ ವರ್ಷ ತೋಟ ಮಾಡಿದ್ಯಾ, ರೋನ್ಗೆ NRBನೇ ಇಲ್ಲ. ಕರೆಂಟು ಬಂದ್ಕೊಳ್ಳೆ ಮೋಟ್ರ್ ಸಾಲ ಅಲ್ಲ, ಸುತ್ತೋಕೋ ಮೋಟ್ರು.
NRB ಹಾಕಿಲ್ಲ, ಮತ್ತೆ ಇನ್ನೇನು ಮಾಡ್ತೀಯ?
ಕೇಬಲ್
NRBನೇ ಹಾಕಿಲ್ಲ ನೀವು.
ಹ್ಞೂ,
ನೀರು ವಾಪಸ್ ಹೋಗುತ್ತೆ, ಉಸಿರು ಕಟ್ಟುತ್ತೆ, ತಿರ್ಗಲ್ಲ, ಸುಟ್ಟೋಗುತ್ತೆ.
ನೋಡು ಮಮ್ಮ, ಮೋಟ್ರ್ ಬಂತನ
ಇಲ್ಲ ತಡಿ,
ನಿಧಾನಕ್ಕೆ ಹೋಗನ್ನು.
ಅದು 1 ಗಂಟೆ 2 ಗಂಟೆ ಹೊಡಿತು ಅಷ್ಟೇ.
ಇನ್ಮೇಲೆ ಸ್ವಲ್ಪ ಸ್ಲೋ ಸ್ಲೋ ನಿಧಾನಕ್ಕೆ ಹೋಗಿ ಕೇಳಿ.
ಹೇಳ್ತೀನಿ ತಡಿ ನಿನಗೆ ಅದನ್ನ ಆಮೇಲೆ. ಇಂಜಿನಿಯರ್ ಅವರೇ ಸಾಹೇಬ್ರು ಹೇಳಿ ಆಮೇಲೆ ನೋಡೋಣ.
ಎಲ್ಲ ಫುಟ್ಬಾಲ್ ಹಾಕಿದ್ದೆ ಈ ಸದ್ಯದಲ್ಲಿ.
ಏನು ಸರ್? ಹಾಂ,
ಹಾಕ್ಬೇಕು.
ಚೂರು ಹಿಂದೆ, ಚೂರು ಹಿಂದೆ, ಒಂದು ಚೂರು ಹಿಂದೆ, ಒಂದು ಚೂರು ಹಿಂದಕ್ಕೆ ಬಾ, ಇನ್ನು ಮುಂದಾಗುತ್ತೆ ಹಿಂದೆ. ಹೋಗ್ಲಿ ಹೋಗ್ಲಿ, ಹೇಳ್ತೀನಿ. ಟೇಪ್ ಹೊಡೆದಿ ತಾನು.
NRB ಹಾಕಿಲ್ಲ ನೀವು.
ಹಾಂ,
NRB ಹಾಕಿಲ್ಲ, ಹಂಗೆ ಓಡಿಸ್ತದೆ.
ಯಾಕೆ
ಅಯ್ಯೋ, ಹಾಕಿ ಐತೆ.
ಐತಣ ಕರೆಂಟು ಬಂದು ಉಸಿರು ಕಟ್ಟುತ್ತೆ, ತಿರ್ಗಲ್ಲ.
ಹಾಂ, ಟೇಪ್ ಬಂತು ಇಲ್ಲಿ ನೋಡು.
ಓ ಸ್ವಲ್ಪ ಹೋಗು, ಒಂದ್ ಬಂತು ನಡಿ, ನತ್ತಡಿ ನಡಿ.
ಹಂಗಲ್ಲ, ಎಲ್ಲಾರು ಇಲ್ದ್ರೆ ಎಳ್ಕತ್ತಲ್ಲ, ನೀರು ಹೋಗೋ ಫೋರ್ಸಿಗೆ ಗುದ್ದಿ ಬಿಡುತ್ತೆ.
ಓಡೆ ಓಡೆ, ಸಾಕು, ವಾ ಬಿಚ್ಚು ಬಾ, ಬಿಚ್ಚು.
ನೀರು ವಾಪಸ್ ಹೋಗುತ್ತಲ್ಲ, ಆ ಉಸಿರು ಕಟ್ತಲ್ಲ ಮೋಟ್ರು.
ಆಫ್ ಮಾಡು ಸಾಕು.
ಅದು ಹಾಕಿರಲ್ಲ.
ಹ್ಞೂ, ಏಕಾಗ್ದ ನಾನು. ಕೇಬಲ್ ಎಲ್ಲೂ ಏನಾಗಿಲ್ಲ, ಸುಟ್ಟದು ಪಕ್ಕ. ಕೇಬಲ್ ಏನಾಗ್ತದೆ? 2.5 ಏನಾಗಿದೆ ಅಂತ ಮಾಡಿದೀನಿ.
ಕೇಬಲ್ ಏನೂ ಆಗಿಲ್ಲ.
ಮೋಟ್ರು ಹೋಗಿರೋದು.
ಮಲ್ಟಿಮೀಟರ್ ತಗೊಂಬ ಹಂಗೆ ಗಾಡಿ ತಾ ಮಲ್ಟಿಮೀಟ್ರ. ಬ್ಯಾಟ್ರಿ ರೋಲ್ ವಾಪಸ್ ಯಾವ್ದು? ಮಲ್ಟಿಮೀಟರ್ ತಗೊಂಬ ಹಂಗೆ ಗಾಡಿ ತಾದು.
ಹೇಳ್ತಾ ಇದ್ದೀವಿ.
ಹ್ಞೂ ಈಗ ಎಲ್ಲರೂ ವ್ಯತ್ಯಾಸ ಆಗಿದೆ.
99% ನೀರು ಇಲ್ಲ.
ರಾಮಗಿರಿಯಲ್ಲಿ ಈ ದಿಕ್ಕಲ್ಲೇ ನೀರು ಕಮ್ಮಿ ಆಗ್ತಿರೋದು.
ಈ ದಿಕ್ಕು ಎಸ್ಪೆಷಲಿ ಈ ದಿಕ್ಕಲ್ಲೇ ಭಾಳ ಕಮ್ಮಿ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮಳೆ ಬೇಗ ಬಂದರೂ ಅಷ್ಟೇ ಬೇಗ ಇಂಪ್ರೂವ್ ಆಗುತ್ತೆ. ಈ ಏರಿಯಾ ಬೇಗ ಬೇಗ ಡೌನ್ ಆಗುತ್ತೆ, ಬೇಗ ಇಂಪ್ರೂವ್ ಆಗುತ್ತೆ.
ಜಲ್ದಿ ಆಗ್ಬಿಡ್ತಾ ಮತ್ತು ಹಂಗೆ ಬೇಗ ಡೌನ್ ಆಗ್ತಾ. ಈಗ ಒಂದು ಹೋದ ವರ್ಷ ಎಲ್ಲ ನೀರು ಓವರ್ಫ್ಲೋ ಆಗೋಲ್ಲ, ಬೋರಿಂದ ಹೊರಗೆ ಬರೋಲ್ಲ,
ಆಕ್ಸೆಸ್ ಬೋರೇ ಒಳ್ಳವು, ಇಂಥ ಖಾಲಿ ಬೋರ್ನಾಗ ನೀರು ಹೊರಗೆ ಬರ್ತಿತ್ತು ಬರೋವು.
ಹೊರಗೆ ಬರೋವು. ಈ ವರ್ಷ ನೀರಿಲ್ಲ.
ಈ ವರ್ಷ ಇಲ್ಲ. ಇಷ್ಟು ಅದು ನಮ್ಗೆ ಏನಾಗೋದು, ಪ್ರತಿ ವರ್ಷ ಮಾರ್ಚ್ ಫೆಬ್ರವರಿ ತಿಂಗಳಲ್ಲಿ ನೀರು ಕಮ್ಮಿ ಆಗೋದು. ಈ ವರ್ಷ ಏನಾಯ್ತಂದ್ರೆ ಈ ಡಿಸೆಂಬರಿಂದನೇ ನಿಲ್ಲಾಗ್ತೈತಿ.
ಹ್ಞೂ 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 ಈಗ ಮೊನ್ನೆ ಇಲ್ಲೊಂದು ಹೊಸ ಬೋರ್ ಕೊರ್ದಂದಲ್ಲ, ಎಷ್ಟಡಿ ಹೋಯ್ತು ಅವ್ರದ್ದು?
ಈ ಥರ ಸಿಚುವೇಶನ್ ನಮ್ಗೆ ಯಾವಾಗಲೂ ಬಂದದ್ದಿಲ್ಲ. 1000 ಅಡಿ ಹೊಡೆದು ಸಹ ಏನೇನು ಇಲ್ಲ.
1000 ಅಡಿ ನೀರಿಲ್ಲ.
ಹಸಿ ಮಣ್ಣು ಸಿಗುತ್ತೆ, ಎಷ್ಟು ಒಂದು 300-400 ಅಡಿ ಬಂದರೆ ಹಸಿ ಮಣ್ಣು ಸಿಗುತ್ತೆ, ಅಲ್ಲಿ ನೀರಿಲ್ಲ.
ಹ್ಞೂ ನೀರಿಲ್ಲ. ಹ್ಞೂ
ಯಾವ ಒಂದೊಂದು ಒಂದು ಸ್ವಲ್ಪ ಒಂದು ಇಂಚು ಹಿಂಗೇನಾರು ಸಿಕ್ಕಿದ್ರೆ ಅವಕ್ಕೆ ಈ ರೋಲು ಅವನ್ನೆಲ್ಲ ತಂದುಬಿಟ್ರೆ ಒಂದು 2 ದಿನ 3 ದಿನ ಅರ್ಧ ಗಂಟೆ ಕಾಲು ಗಂಟೆ ಹೊಡೆದು ಸುಣ್ಣ.
ಹ್ಞೂ ಎರಡು ವಾಲ್, 2-3 ವಾಲಿಗೆ ಬರ್ತಾವೆ ಅಷ್ಟೇ.
ಒಂದು ವಾಲಿಗೂ ಬರಲ್ಲ, 2-3 ವಾಲ ಏನು ಒಂದು ವಾಲಿಗೂ ಬರಲ್ಲ.
ಈಗ ನೋಡಿ, ಈಗ ಜನವರಿ ತಿಂಗಳಲ್ಲಿ ಹಿಂಗಾದರೆ ಇನ್ನೂ ಫೆಬ್ರವರಿ.
ಭಾಳ ನಾವು ಉಳ್ಕೊಳೋದೇ ಕಷ್ಟ ಐತಿ ನಮ್ಮ ಜೀವನ ಮಾಡೋದು ಅಷ್ಟು.
ಈಗ ಹೊಳಲ್ಕೆರೆ ತಾಲೂಕಲ್ಲಿ ಈಗ ರಾಮಗಿರಿ ಹೋಬ್ಳಿನೇ.
ಹೋಬ್ಳಿ ಎಸ್ಪೆಷಲಿ ರಾಮಗಿರಿ ಹೋಬ್ಳಿ ಇದ್ದಿದ್ರಾಗೂ ಈ ಬಸಾಪುರ ಗೇಟ್ ಇದೆಯಲ್ಲ, ಇಲ್ಲಿಂದ ಹಿಡಿದು ಅಪ್ ಟು ಕಣಿವೆಹಳ್ಳಿ ತನಕ ಬರ್ತದೆ ನಮ್ದು ಇದು ಹೊಳಲ್ಕೆರೆ ತಾಲೂಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ತನಕ ಭಾಳ ಡ್ರೈ ಐತಿ.
ಹ್ಞೂ
ಮತ್ತು ಇತ್ಲಾಗೆ ರಂಗಾಪುರ ಬಸಾಪುರದಿಂದ ಅತ್ಲ ಉತ್ತಮ, ಅಲ್ಲಿ ಚೆನ್ನಾಗಿದೆ.
ಅತ್ಲಾಗ ಚೆನ್ನಾಗಿದೆ.
ಅಲ್ಲಿನೂ ಏನು ನೀರಿನ ತೊಂದರೆ ಅಂತ ಯಾರೂ ಹೇಳ್ತಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಸುತ್ತಮುತ್ತಲ ಹಳ್ಳಿ ಅಂದರೆ ರಾಮಗಿರಿ, ದಾಸಿಕಟ್ಟೆ, ರಂಗಾಪುರ, ನುಲೆನೂರು, ಕೆಂಚಾಪುರ, ತುಪ್ಪತಳ್ಳಿ, ಕಣಿವೆಹಳ್ಳಿ, ಹಿಂಗೆ ಸುತ್ತಲೂ ಬರ್ತಾವ ಒಂದು 10-15 ಊರು.
ಹ್ಞೂ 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 ಈ 10-15 ಊರಲ್ಲಿ ಜಾಸ್ತಿ ಬೋರ್ಗಳಿರೋದು ಯಾವ ಊರಿನಾಗ?
ಎಸ್ಪೆಷಲಿ ಅವು ಫುಲ್ ಡ್ರೈ. ಈ ರಾಮಗಿರಿ ಅಂದ್ರೆ ತಪ್ಪಾಗ್ಲಾರ್ದು.
ರಾಮಗಿರಿ.
ಇಲ್ಲೇನಾಯ್ತು ಅಂದ್ರೆ ಮೊದಲು ಇದೊಂದು ಏರಿಯಾ ಅಷ್ಟೇ ತೋಟ ಆಗಿತ್ತು.
ಹ್ಞೂ ಮೊದಲಿಗೆಲ್ಲ.
ಎಲ್ಲ ಏನಾಗ್ತಿತ್ತು, ಇಡೀ ರಾಮಗಿರಿ ಅಂದ್ರೆ ಈರುಳ್ಳಿ ಬರೀ ಅಂದ್ರೆ ಫೇಮಸ್ ನಮ್ಮೂರು.
ಮಳೆ ಬರಲೇ ಸರ್. ರಾಮಗಿರಿ ಹೋಬಳಿ ಬಹಳ ಕಡಿಮೆ ಇಲ್ಲೂ.
ಹ್ಞೂ
ಮತ್ತೆ
ಈ ಒಂದು ಹೊಲ್ದಾಗ ಒಂದು ಮೂಲಿ ನೀರು ಬಂದಿಲ್ಲ ಸರ್ ಈ
ಹ್ಞೂ
ನೀರುಗಳೆಲ್ಲ ತುಂಬ ಕೆರೆಗಳು
ವರ್ಷಕ್ಕೆ.
ಹ್ಞೂ ಹ್ಞೂ ಹ್ಞೂ.
ನೀರುಳ್ಳಿ ಭಾಳ ಬೆಳೆಯುತ್ತಿದ್ರು ಸತತವಾಗಿ 2ರಿಂದ 3 ತಿಂಗಳು ನೀರುಳ್ಳಿ ವಹಿವಾಟು ನಡೆಯೋದು ನಮ್ಮೂರಲ್ಲಿ.
ಮೊದಲು ಈರುಳ್ಳಿ, ಈಗ ಈರುಳ್ಳಿ ಭೂಮಿಯಲ್ಲಿ ಅಡಿಕೆ ಬಂದೈತೆ ಅಲ್ವಾ?
ಅಷ್ಟು ಅಡಿಕೆ, ಈರುಳ್ಳಿನೇ ಇಲ್ಲ ಈಗ. ಯಾರು ಕೊಂಡ್ಕೊಂಬಕ್ ಪ್ರತಿಯೊಬ್ರು.
ಹಂಗಾಗಿ ನೀವೆಲ್ಲ ಮೊದಲು ಈರುಳ್ಳಿ ಲೋಡ್ಗಟ್ಟಲೆ ಕಳಿಸ್ತಿದ್ರಿ ನಿಮ್ಮೂರು ತುಂಬ.
ಲೋಡ್ ಅನ್ನೋದೇನು ಸ್ಟಾರ್ಟ್ ಆತ ಅಂದ್ರೆ ಆಗಸ್ಟಲ್ಲಿ ಸ್ಟಾರ್ಟ್ ಆತು ಅಂದ್ರೆ ಡಿಸೆಂಬರ್ ತಕ್ಕನು ವಹಿವಾಟು ನಡೆಯೋದು ನೀರುಳ್ಳಿ ನಮ್ಮೂರಾಗಿ.
ನಿಮ್ಮೂರಿಗೆ ಎಷ್ಟು ಎಕರೆ ಈರುಳ್ಳಿ ಹಾಕಾರ ಅಂದಾಜು?
ಕಮ್ಮಿ ಅಂದ್ರೆ ಅದು ಒಂದ್ 2000 ಎಕರೆಗೆ ಹಾಕಾರು.
ಹಾಂ, ಈಗ 2000 ಎಕರೆ, 1000 ಎಕರೆ
ಅದು ಆ 2000 ಎಕರೆಗೆ ಈಗ 1500 ಎಕರೆ ಅಡಿಕೆ ಗಿಡ ಐತೆ, ಇನ್ನೊಂದು 500 ಎಕರೆ ಖಾಲಿ ಜಮೀನು ಅಂತ ಉಳಿದಿರ್ಬೋದು ಈರುಳ್ಳಿ ಹಾಕಿರೋ ಜಾಗದಲ್ಲಿ.
ಖಾಲಿ ಐತೆ. ಅವರು ಸ್ವಲ್ಪ ಹೆದರಿಕೆ ಭಯದಿಂದ ಅವ್ರು ಸುಮ್ಮನೆ ಇದ್ದಾರೆ
ಮಾಡಕ್ ಆಗದರು ಅಂತಲೂ ಹೇಳ್ಬೋದು.
ಹೇಳ್ಬೋದು.
ಈಗ ಪ್ರತಿಯೊಬ್ರು ಸಹ ಇನ್ 2 ವರ್ಷದೊಳಗೆ ಅದು ಕವರ್ ಆಗುತ್ತೆ.
ಕವರ್ ಆಗುತ್ತೆ.
ಅಷ್ಟು ಅಡಿಕೆ ಆಗುತ್ತೆ, ಬೋರು 1 to double ಆಗುತ್ತೆ.
ಈಗ ಈ ವರ್ಷ ಬೇಸಿಗೆ ಅನುಭವಗಳ ಮೇಲೆ ಡಿಪೆಂಡ್ ಆಗೈತೆ. ಈಗ ಈ ಬೇಸಿಗೆ ಹೆಂಗೆ ನೀವು ಬಚಾವ್ ಆಗ್ತೀರಿ ಅಂತ ಅವ್ರು ನೋಡ್ತಾರೆ.
ಕರೆಕ್ಟ್.
ಮತ್ತೆ ನಿಮ್ಮದೇ 2-3 ಕಡೆ ಜಮೀನಿದ್ರೆ 2-3 ಕಡೆಗೂ ತೋಟ ಮಾಡಿದ್ದೀರಾ?
ಬಚಾವಾಗೋದು ಬಹಳ ಕಷ್ಟ ಐತೆ.
ನಮ ಈಗ ನಾವ್ ಮಾತಾಡ್ತಾ ಇದೀವಲ್ಲ, ನಮ್ದು ಖಾಲಿ ಜಮೀನಿಲ್ಲ, ಇರೋ ಜಮೀನೆಲ್ಲ ತೋಟ ಮಾಡಿದೀವಿ ನಾವು.
ಹ್ಞೂ, ಎಲ್ಲ ಮಾಡಿದ್ದೀರಾ.
ಎತ್ತಿಲ್ಲ, ದನಕರಲ್ಲಿ ಏನೇನು ಇಲ್ಲ, ಮತ್ತೆ ಮೇವು ಬೆಳೆಯಕ್ಕೆ ಏನೂ ಇಲ್ಲ ಸರ್ ಜಾಗ.
ಹ್ಞೂ, ಏನೂ ಇಲ್ಲ, ಎಲ್ಲ ಏನಿಲ್ಲ.
ಏನೂ ಇಲ್ಲ.
ಓಟು ತೋಟ ಮಾಡ್ಕೊಂಡು
ಏನಂದ್ರೆ ನಮ್ದು ಇಲ್ಲೊಂದ್ 2000 ಎಕರೆ ಅಮೃತ್ ಮಹಲ್ ಕಾವಲಿದೆ,
ಹ್ಞೂ, ಅದಿರೋದಕ್ಕೆ ಸ್ವಲ್ಪ ನಿಮಗೆ ನೀರು.
ಇರ್ಬೋದು. ಅದಕ್ಕೂ ಮುಂಚೆರೆ ಇನ್ನೂ ಒಂದ್ ಸಾವಿರಾರು ಎಕರೆ ಖಾಲಿ ಜಮೀನಿತ್ತು, ಈರುಳ್ಳಿ ಎಲ್ಲ ಬೆಳೆ ಬೆಳೀತಿದ್ರು.
ಹ್ಞೂ,
ಈಗ ಏನ್ ಮಾಡ್ಬಿಟ್ರು ಅವರೇ ಎಲ್ಲ ಅಲ್ಲಿ ಬೋರ್ ಕೋರ್ಸ್ ಎಲ್ಲ ತೋಟ ಮಾಡ್ಬಿಟ್ರಲ್ಲ.
ಈಗ ಅಮೃತ್ ಮಹಲ್ ಕಾವಲಲ್ಲೂ ತೋಟ ಆಗಿದ್ದಾವೆ ಅಲ್ಲೇ ಬಿಟ್ಟು ಪಕ್ಕದ
ಇಲ್ಲ ಇಲ್ಲ, ಅದನ್ನ ಬಿಟ್ಟು ಪಕ್ಕದ ಜಮೀನುಗಳು ಸಾವಿರಾರು ಎಕರೆ ಖಾಲಿ ಇದ್ವು, ಇನ್ನೂ ಬೆಳೆ
ಖಾಲಿ ಇದ್ದು ಸರ್, ಬರೀ ಬೆಳೆ ಬೆಳೆಯಾರ ಅವರು.
ಬೇಡ ಬೇಡ ಅದನ್ನು.
ಬೆಳೀತಿದ್ರು. ಹಂಗಾಗಿ
ನೀರುಳ್ಳಿಗಳು ಯಾವ ಕೈ ಕೊಟ್ಕೊಂತ ಬಂದ್ವು ರೇಟ್ಗಳಾಗೆ ಡಿಫ್ರೆನ್ಸ್ ಆಗಿ ರೋಗ, ರೇಟ್ ಸಿಗ್ತಿದ್ದಿಲ್ಲ.
ಹ್ಞೂ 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 ಹ್ಞೂ
ಅವ್ರೇನ್ ಮಾಡಿದ್ರು, ನಾವು ಮತ್ತೆ ಒಂದ್ ಎಕರೆಗೆ 5-6 ಲಕ್ಷ ರೂಪಾಯಿ ಅಡಿಕೆ ದುಡ್ಡು ನೋಡಕತ್ತಿದ್ವಲ್ಲ ರೇಟ್ ಆದ್ಮೇಲೆ, ಅವರು ಎಲ್ಲ ಅಡಿಕೆ ಬಿದ್ರು.
ಹ್ಞೂ ಹ್ಞೂ ಬಿದ್ರು.
ಈ ಧರ್ಮಸ್ಥಳ ಸಂಘದವ್ರು ಬೇಕಾದಷ್ಟು ಸಾಲ ಕೊಡ್ತಾರೆ ಬಡವುಗುವ,
ಹ್ಞೂ ಹ್ಞೂ
ಎಲ್ಲರಿಗೂ
ತಗೊಳೋದು, ಬೋರ್ ಹಾಕ್ಸೋದು, ಅವರು TC ಹಾಕ್ಸೋದು, ಒಂದೊಂದು ಎಕರೆಗೆ ಒಂದೊಂದು TC ಹಾಕ್ಸೋದು, ಈ ರೀತಿ ಎಲ್ಲ.
ಹ್ಞೂ. ಈಗ ನಿಮ್ಮೂರಾಗ ಹಂಗಾರೆ ಮೋಟ್ರು ಎತ್ತಾರು ಇಳ್ಸಾರು ಪುರ್ಸೊತ್ತಿಲ್ಲ.
ಅಯ್ಯೋ ಸಾರ್, ಇವತ್ತು ಈ
ಡೇಟು ಈಗ
ಹ್ಞೂ ಹ್ಞೂ ಹ್ಞೂ
ಬೋರ್ ಎತ್ಬೇಕು ಅಂದ್ರೆ 4 ದಿವಸ ಬೇಕು ಅವನು.
ನಿಮ್ದರೇ ಡೇಟ್ಸ್ ತಗೊಂಡ್ರು ತಗೊಂಬೋದು, ಅವ್ರು ತಗೊಳಕ್ಕಾಗಲ್ಲ. ಈಗ
ಹ್ಞೂ.
ಈಗ 4 ದಿವಸ ಬೇಕು ಅವ್ನು ಬರ್ಬೇಕು ಅಂದ್ರೆ ಇಲ್ಲಿಗೆ.
ಈಗ ಎತ್ಬೇಕು ಅಂದ್ರೆ
ಮೋಟ್ರ್ ಎತ್ತಕ್ಕೆ
ಇವತ್ತು ಹೇಳಿದ್ರೆ ನಾವು 4 ದಿವಸ ಬೇಕು.
ಈಗ 1000 ಅಡಿ ಮೋಟ್ರ್ ಎತ್ತಕ್ಕೆ ಎಷ್ಟು ಖರ್ಚಾಗುತ್ತೆ?
ಹೆಚ್ಚು ಕಡಿಮೆ 140 150 ರೂಪಾಯಿ ಒಂದು ಲೆಂತ್ ಎತ್ತಿ ಇಡುವಂತ ಮಾಡಿದ್ದಾರೆ.
ಒಂದು ಲೆಂತ್ಗೆ ಎತ್ತಿ ಇಳಿಸೋದಕ್ಕೆ.
ಎತ್ತಿ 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 ಇಳಿಸ
ಅಲ್ಲಿಗೆ 50 ಲೆಂತ್ ಲೆಕ್ಕ ಹಾಕ್ರಿ.
ಹ್ಞೂ ಹ್ಞೂ. ಓಕೆ, ಹಂಗಾರೆ ಭಾಳ ಕಷ್ಟ ಐತೆ ಹಂಗಾರೆ.
ಬಹಳ ಕಷ್ಟ ಐತೆ ಸರ್. ನಾವು ಬದುಕ್ತೀವಿ ಅನ್ನೋದೇ
ಕರೆಂಟಿಂದ ಹೆಂಗೆ?
ಕರೆಂಟ್ ಬೇಕಿದ್ದು ನಮಗೆ ಈ ಕರೆಂಟೇ ಬೇಕಿಲ್ಲ ಅನ್ನೋ ಮಟ್ಟಕ್ಕೆ ಆಗಿದ್ದು ಸರ್.
ಲೆಕ್ಕಿಲ್ಲ ತೋಟಗಳು.
ಒಂದೊಂದು ಗಂಟೆ ಕೊಟ್ಟರು ಸಾಕು ಅವನು ಅನ್ನಂಗೆ ಆಗೈತೆ.
ನೀರ್ ಬರ್ತಿಲ್ಲ, ಕರೆಂಟ್ ತಗೊಂಡು ಏನ್ ಮಾಡೋದು?
ಹ್ಞೂ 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 ಹ್ಞೂ.
ಅರ್ಧ ಗಂಟೆಗೆ ಆಫ್ ಮಾಡ್ಕೊಂಡು ಹೋಗ್ತಾರೆ ಸರ್. ಎಲ್ಲ ಒಂದೇ ಜನ ಒಂದೇ ತರ ಇದೀವಿ.
ಇದೆ.
ಅವ್ನು ಚರಂಡಿ ಹಿಡಿಯೋದು, ಗೋಡೆ ಹಿಡಿಯೋದು, ಮನೆ ಮುಂದೆ ಧೂಳು ಐತೆ ಅಂತ ಹಿಡಿಯೋದು.
ಹ್ಞೂ ಹ್ಞೂ.
ಇವತ್ತಿನ್ನೂ ಜನ ಚೇಂಜ್ ಆಗಿಲ್ಲ ಸರ್.
ನೀರು ನೀರು ನೀರಿನ ಪೋಲ್ ಭಾಳ ಆಗ್ತಾಯಿದೆ.
ಅದೇ ನೀರು 4 ದಿವಸ ಬಿಡ್ದಂಗಿರ್ಲಿ, ನೀವು ನೋಡ್ಬೇಕು ಆ ನೀರಿನ ಆಕಾರನ. ಇವತ್ತು ನಾವು ತೋಟಗಳಿಗೂ.